ಏ ಅದು ಕೋಣ.
ಚಡ್ಡಿ ನಂದ ಬಿಡ ಸುಮ್ಮ.
ಏ ನಂದು ಅಣ್ಣ.
ಏಯ್, ನಿಂದದ ಏನು ಸಾಕ್ಷಿ? ನನ್ ಚಡ್ಡಿ.
ಏ ನಿಂದಂತ ಏನ್ ಸಾಕ್ಷಿ ಐತಿ?
ಏಯ್, ಚಡ್ಡಿ ನಂದು, ಕೈ ಬಿಡ್ತಿಲ್ಲ.
ಏ ನಂದು ಕೈ ಬಿಡ್ತಿಲ್ಲ.
ಏ ಅಪ್ಪ, ನಂಗ್ ತಮ್ಮ, ನಂದು ಬಿಡೋ ಚಡ್ಡಿದ.
ಏ ಅವು ನನಗ್ ತಂದಳ, ನನಗ್ ಕೊಡ.
ಇಬ್ಬರದು ಸೇಮ್ ಐತಿ, ನಂದದ ಚಡ್ಡಿ.
ಏಯ್ ಇಬ್ಬರದು ಸೇಮ್ ಇದ್ರ ನಂದು ಅದ ಚಡ್ಡಿ, ನಂದು ಸೇಮ್.
ಕೊಡ್ತಿಲ್ಲ ಅಷ್ಟ ಈಗ.
ಏ ನಂದು ಬಿಡು ಚಡ್ಡಿ ನಾ.
ಏ, ಚಡ್ಡಿ ನಂದು ಬಿಡ.
ಏ ಚಡ್ಡಿ ನಂದು.
ಏ, ಕೈ ಬಿಡ್ತಿಲ್ಲ.
ಏ ಕೈ ಬಿಡ್ತಿಲ್ಲ.
有人。
ಎಲ್ಲ ನಿನ್ನಿಂದ ಆಗಿಲ್ಲ.
ಚಡ್ಡಿ ಅಂದಿಂದ ಹಾಳು ಮಾಡಿಲ್ಲ.
ಎಂತ ಅಣ್ಣ ಆಗ್ಬಿಟ್ಟೆ ನನಗೆ ನೀನು.
ನೀ ನನಗೆ ತಮ್ಮ ಯಾಕರ ಹುಟ್ಟಿದಂಗ ಆಗ್ಬಿಟ್ಟ ನನಗೆ. ಅಪ್ಪ ಊರು ಏನು ಮಾಡ್ತೀನಿ ನೀನು? ಕಸ ಮುಸ್ರಿ ಎಲ್ಲ ನಾನ ಮಾಡ್ಬೇಕು.
ಮತ್ತೆಲ್ಲ ಮಾಡ್ಬೇಕು ನೀನು, ನಾನು ನಿನ್ನ ಸಣ್ಣತ್ತ.
ಬರೀ ದಿನ ಇವನ್ ಸಡಗರನ್ನ ಕೇಳ್ಬೇಕು. ಮನ್ಯಾಗ ಒಂದು ಏನು ಕೆಲಸ ಮಾಡಂಗಿಲ್ಲ. ಸೀದಾ ಸಾರಿ ನೆಟ್ಟಗೆ ಹೋಗೋಣ, ನೆಟ್ಟಗೆ ಬರ್ತಾನೆ. ಏಯ್ ಗಡಡ, ಸಾಲಿಗಾರ ಹೋಗಿದಿಲ್ಲ ನೋಡ.
ಹಾ ಒಕ್ಕನಾಳ, ನನಗೇನು ಗೊತ್ತಾಗಲ್ಲಣ್ಣ.
ಬರೀ ಇಲ್ಲೇ ಸುತ್ತಾರ್ಕಂತ ಕುಂತ್ಕೊಂಬಿಡ. ಯಾವಾಗ ನೋಡ್ರಿ ಬರೀ ನಿಧಾನ, ಒಟ್ಟು ಅವಸರ ತಕ್ಕದ ಇಲ್ಲ.
ಅವ್ನ ಕೆಲ್ಸಗಾರ ಎಷ್ಟೊತ್ತಾದ್ರೂ ಬರೋವಲ್ಲ.
Hello sir,
ಎಲ್ಲೇದಿಲೆ?
ಬರ್ತಾ ಇದ್ದೀನಿ ಸರ್, ಇಲ್ಲೇ ಬರ್ತಾ ಇದ್ದೀನಿ.
ಟೈಮ್ ಎಷ್ಟಾತ್ ನೋಡ್ಲಿ.
ಹಾಂ ಸರಿ ಸರ್, ಬನ್ನಿ ಬನ್ನಿ.
ಬೇಗ ಬಾ.
ಹಾಂ ಸರಿ ಸರ್.
ಏ, ಏನ್ ಬೇಕು?
ಅಣ್ಣ, ಹೊಟ್ಟೆ ಹಸಿವಾಗೈತಿ, ಏನಾರ ನೂರು ರೂಪಾಯಿ ಇದ್ರೆ ಕೊಡೋಣ ಊಟ ಮಾಡಕ್ಕೆ. ಅಣ್ಣ, ಎದಕ್ಕಣ್ಣ?
ಕೈ ಕಾಲ್ ನೆಟ್ಟಗದ ಮಗನೇ, ದುಡ್ಕೊಂಡ್ ತಿನ್ನಕ್ ಏನಾಗೈತಿ ನಿನಗ?
ಹಾಂ, ಹಂಗೆ ಯಾಕೆ ಮಾಡ್ತೀಯ ಅಣ್ಣ? ಪ್ಲೀಸ್ ಕೊಡೋಣ, ಹೊಟ್ಟೆ ಹಸಿವಾಗೈತಣ್ಣ.
ಏಯ್, ಹೊಟ್ಟೆ ಒಳ್ಳೆ.
ಏಯ್, ಯಾಕ ಹೊಡಿತಿದೀಯಾ?
ಏ, ಕೈ ಕಾಲೆಲ್ಲ ನೆಟ್ಟಗದವ, ಭಿಕ್ಷೆ ಬೇಡಕ್ ಏನಾಗೈತಿ ಅವನಿಗೆ?
ಏಯ್, ನಿನ್ನ ಹತ್ರ ಇದ್ರೆ ಕೊಡು, ಇಲ್ಲಂದ್ರೆ ಬಿಡು. ಅದನ್ನ ಬಿಟ್ಟು ಬಡವ್ರ ಮೇಲೆ ದಬ್ಬಾಳಿಕೆ ಮಾಡಕ್ ಹೋಗ್ಬೇಡ. ನಿನ್ನ ಹತ್ರ ಇದ್ರೆ ಕೊಡು, ಇಲ್ಲಂದ್ರೆ ಇಲ್ಲ ಅಂತೇಳಿ ಹೋಗ್ಬಿಡು. ಅದನ್ನ ಬಿಟ್ಟು ಹಸ್ದವ್ರ ಮೇಲೆ ಕೈ ಮಾಡಕ್ ಹೋಗ್ಬೇಡ. ಹಸ್ದವ್ರ ಕಷ್ಟ ನಿನಗೇನು ಗೊತ್ತು?
ದಣಿ.
ಹೇಯ್, ಏನು ಇಷ್ಟೊತ್ತಿಗೆ ಬಂದಿಲ್ಲ? ಟೈಮ್ ನೋಡಕ್ಕೆ ಎಷ್ಟಾಗೈತೆ?
ದಣಿ, ಸ್ವಲ್ಪ ಮನ್ಯಾಗ ಕೆಲಸ ಇತ್ತು, ಅದಕ್ಕೆ ಬರಕ್ಕೆ ಲೇಟ್ ಆಗ್ಬಿಡ್ತಿ, ಸಾರಿ ದಣಿ.
ನಿಮ್ಮನೆ ಕೆಲ್ಸಿದ್ರ ಅದು ನನಗೇನು ಹೇಳ್ತಿ? ತಿಂಗಳ ತಿಂಗಳ ಪಗಾರ ತಗಂತಿಲ್ಲ? ಟೈಮ್ ಸರಿ ಕೆಲ್ಸಕ್ಕೆ ಬರ್ಬೇಕಂತ ಗೊತ್ತಾಗಲ್ಲನೇ?
ಸಾರಿ ಸಾವ್ಕಾರ, ಸ್ವಲ್ಪ ಮನೇಲಿ ಕೆಲಸ ಇದ್ದಕ್ಕೆ ಬರಕ್ಕೆ ಲೇಟ್ ಆಗ್ಬಿಡ್ತಿ. ಇನ್ಮೇಲೆ ದೌಡ ಬರ್ತೀನಿ ಸಾವ್ಕಾರ.
ನೀನು ಲೇಟಾಗಿ ಬರೋದ ಬೇಡ, ನಮ್ಮ ಲೇಬರ್ ನಮ್ಗದಾರ. ನೀನು ಕೆಲ್ಸಕ್ಕೆ ಬರೋದ ಬೇಡ, ಹೋಗ್ಬಿಡ.
ಸಾವ್ಕಾರ, ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ಸಾವ್ಕಾರ. ಇದನ್ನ ಬಿಟ್ರೆ ನಂಗೆ ಬೇರೆ ಏನೂ ಕೆಲಸ ಇಲ್ಲ ಸಾವ್ಕಾರ. ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ಇನ್ಮೇಲೆ ದೌಡ ಬರ್ತೀನಿ ಸಾವ್ಕಾರ. ಇಂಥ ಶಿಕ್ಷೆ ಎಲ್ಲ ಕೊಡೋಕೆ ಹೋಗ್ಬೇಡಿ. ಇನ್ಮೇಲೆ ದೌಡ ಬರ್ತೀನಿ ಸಾವ್ಕಾರ.
ಏಯ್ ಹೋಗ.
ಪ್ಲೀಸ್ ಸಾವ್ಕಾರ, ಪ್ಲೀಸ್ ಸಾವ್ಕಾರ, ಆ ಥರ ಎಲ್ಲ ಹೇಳ್ಬೇಡಿ ಸಾವ್ಕಾರ.
ಹೋಗಿದ ಇಲ್ಲ?
ಪ್ಲೀಸ್ ಸಾವ್ಕಾರ, ಸಾವ್ಕಾರ, ಸಾವ್ಕಾರ.
ಇನ್ನೊಂದ್ಸಲ ಕೆಲಸ ಗಿಲ್ಸ ಅಂತ ಏನಾರ ಬಂದು.
ಏನಪ್ಪ ಮಾಡಿದೆ, ಇದು ಕೆಲಸ ಕೂಡ ಹೋಯ್ತು ನೋಡ್ರಿ. ಯಾರು ಕೆಲಸ ಕೊಡಲ್ಲ. ಹ್ಞೂ
ಅಡಿಗೆ ಹೆಂಗ್ ಮಾಡ್ತಾರಣ್ಣ? ಒಂದಿಟ್ಟು ಉಪ್ಪಿಲ್ಲ, ಒಂದಿಟ್ಟು ಖಾರ ಇಲ್ಲ, ಒಂದಿಟ್ಟು ಏನಿಲ್ಲ. ಇಂಥದ್ದು ಹೆಂಗ್ ಉಣ್ಬೇಕಣ್ಣ? ಅಣ್ಣ, ನನ್ನ ಚಪ್ಪಲ್ ಏನಾರು ನೋಡಿದ?
ನೋಡಿಲ್ಲ.
ಇಲ್ಲೇ ಮನೆಗೆ ಇದ್ದಿದ್ದೆ, ನನ್ನ ಚಪ್ಪಲ್ ಇಲ್ಲ ಅಂತ ನಿನಗೆ ಗೊತ್ತಾಗಲ್ಲ
ಏಯ್, ಗೊತ್ತಿಲ್ಲ ಹೋಗೋ, ಸುಮ್ಕೆ ಕಾಡಿಸ್ಬೇಡ.
ಅಲ್ಲ, ಇಲ್ಲೇ ಮನೆಗೆ ಇದ್ದಿದ್ದ ನನ್ನ ಚಪ್ಪಲ್ ಇಲ್ಲ ಗೊತ್ತಾಗಲ್ಲ, ಸ್ವಲ್ಪ ಗೊತ್ತಾಗ್ತಿಲ್ಲ. ಇಲ್ಲೇ ಮನೆಗೆ ಇದ್ದಿ.
ನನಗೇನು ಕೆಲಸ ಬಗ್ಸಿಲ್ಲನ? ಬರೀ ನಿನ್ನ ಚಪ್ಪಲ್ ನೋಡ್ಕೆ ಕುಂದ್ರ ಏನು ಸುಮ್ಕೆ ಹೋದ ಟಿಕ್ ತರಿಸ್ಬೇಡ.
ಏ, ನೀ ಮನೆಗೆ ಇರ್ತಿಲ್ಲ, ಎಲ್ಲಿ ಹೋಗ್ತಿಲ್ಲ?
ಲೇ ಲೇ, ನನಗೇನು ಕೆಲಸ ಬಗ್ಸಿಲ್ಲ? ಮನೆಗೆ ಇರ್ತಾನೆ ಇಪ್ಪತ್ನಾಲ್ಕು ಗಂಟೆ, ಕೆಲ್ಸಕ್ಕೆ ಹೋಗೋಣಲ್ಲ. ಕೆಲ್ಸಕ್ಕೆ ಹೋದ ಬಿಟ್ಟು ನಿನ್ನ ಚಪ್ಪಲು, ನಿನ್ನ ಬೂಟು, ನಿನ್ನ ಬ್ಯಾಗು, ನಿನ್ನ ಬಟ್ಟೆ ನೋಡ್ಕೊಂಡು ಕುಂದ್ರ ನಾವೇನು? ಮನ್ಯಾಗ ಒಂದು ಏನಾರು ಕೆಲಸ ಮಾಡ್ತೀನಿ ನೀನು? ಕಸ ಮುಸುರಿ ಬಟ್ಟೆ ಅಡಿಗೆ ಎಲ್ಲ ನಾನು ಮಾಡ್ಬೇಕು. ಅವ್ವ ಅಪ್ಪ ಊರಿಗೆ ಏನಾರು ಕೆಲಸ ಮಾಡ್ತೀನಿ ನೀನು? ರೈಟ್ ಹೇಳ.
ಏನಾರು ಕೇಳಿದ್ರೆ ಹಂಗ ಬಿಡಾಕ ಬರ್ತಾನೆ, ಹಂಗ ಸಿಟ್ ಸಿಟ್ ಮಾಡ್ತಾನ. ಐತೆ ನಿಂದ. ಹಾ.
ಇಲ್ಲದೊಂದು ತೈಲ್ ತಿಂತಾನೆ.
ಪೂಜೇಶ್ಗರ ಫೋನ್ ಹಚ್ಚಮ್ ತಡಿ.
ಹಲೋ.
ಹಲೋ ಪೂಜೇಶ್, ಎಲ್ಲಿದ್ದಪ್ಪ?
ಮನ್ಯಾಗದೀನಿ ಸರ್.
ಸಾರಿ ಪೂಜೇಶ, ಮೊನ್ನೆ ಟೆನ್ಷನ್ದಾಗ ಏನೋ ನಿನ್ನ ಬೈದು ಬಿಟ್ನ್ಯಾ.
ಇರಲಿ ಬಿಡಿ ಸರ್, ಹೊಟ್ಟೆಪಾಡಿಗೋಸ್ಕರ ಬಡವರು ಬೇಸಿನದು ಬಡಿಸಿನದು ಕಾಮನ್ ಆಗ್ಬಿಟ್ಟತಿ. ಹೇಳಿ ಸರ್.
ನಮ್ಮ ಲೇಬರ್ ಒಂದಿಬ್ಬರು ಕುಡುಕರು ಕೈ ಕೊಟ್ಟೆ ಬಿಟ್ಟಾರಪ್ಪ. ಬೈದಿದ್ದೆಲ್ಲ ಹೊಟ್ಟೆಗೆ ಹಾಕಿ ಬಂದ್ಬಿಡಪ್ಪ ಸ್ವಲ್ಪ ಕೆಲ್ಸಕ್ಕೆ.
ಹೌದಾ ಸರ್? ಸರಿ, ಬರ್ತೀನಿ ಸರ್.
ನಾಳೆ ಬರ್ತೀನಪ್ಪ ಹಂಗಾದ್ರ.
ನಾಳೆ ಅಲ್ಲ, ಇವತ್ತು ಬಂದ್ಬಿಡ್ತೀನಿ ತೊಗೊಳ್ಳಿ ಸರ್.
ಹಾಂ, ಹಂಗಾದ್ರೆ ಸರಿ ತಗರಪ್ಪ, ಗಣನ ಬಂದ್ಬಿಡ.
ಹಾಂ, ಓಕೆ ಸರ್. ಆಯ್ತು ಸರ್, ಹಾಂ, ಬೇಗ ಬರ್ತೀನಿ ತೊಗೊಳ್ಳಿ ಸರ್. ಹಾಂ, ಸರಿ ಸರ್. ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರಪ್ಪ ಪೂಜೇಶ್, ಮೊನ್ನೆ ಟೆನ್ಷನ್ದಾಗ ಏನೇನೋ ಮಾತಾಡ್ಬಿಟ್ನೆ, ತಪ್ಪು ತಿಳ್ಕೊಬೇಡಪ್ಪ ಪೂಜೇಶ್.
ಇರಲಿ ಬಿಡಿ ಸಾವ್ಕಾರ, ಅಷ್ಟಕ್ಕಿಲ್ಲ ಅಂತ ಮಾತು ಯಾಕೆ, ಇರಲಿ ಬಿಡಿ.
ಹಾಂ, ಆಯ್ತು ತಗಪ್ಪ ಪೂಜೇಶ್, ಕೆಲಸ ಮಾಡೋಗಪ್ಪ.
ಸರಿ, ಓಕೆ ಸರ್.
ತೂ, ನಾನು ಇಷ್ಟು ಬೈದ್ರೂ ಮನ್ಸಿಗೆ ಹಚ್ಕೊಳ್ಳಾರ್ದಂಗೆ ಬಂದನಲ್ಲ ಪೂಜೇಶ. ತೂ, ನಾನು ತಪ್ಪಾಗ್ಬಿಟ್ನಪ್ಪ.
ಸಾವ್ಕಾರೆ, ಹೋಗಿ ಬರ್ತೀನಿ.
ಹಾಂ ಸರಿ, ಹೋಗಿ ಬರಪ್ಪ.